ಮೀಸಲಾತಿ ವಂಚಿತ ಹೋರಾಟ ಸಮಿತಿ ಹಗರಿಬೊಮ್ಮನಹಳ್ಳಿ ತಾಲೂಕು ಘಟಕ ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಯೋಗದೊಂದಿಗೆ ಅಲೆಮಾರಿಗಳಿಗೆ ಶೇಕಡ ಒಂದರ ಒಳ ಮೀಸಲಾತಿ ಆಗ್ರಹಿಸಿ ಬೃಹತ್ ಹೋರಾಟ ಮಾಡಲಾಯಿತು. ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ವರೆಗೂ ಒಂದು ಬೃಹತ್ ಮೆರವಣಿಗೆಯ ಮೂಲಕ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮುಖಂಡರಾದ ಮಂಜುನಾಥ್ ಅವರು ಮಾತನಾಡಿ, ಸುಮಾರು ನಲವತ್ತೊಂಬತ್ತು ಅಲೆಮಾರಿ ಜನಾಂಗದವರು ಸತತ ಹದಿನೈದು ದಿನಗಳಿಂದ ಹೋರಾಟ ಮಾಡುತ್ತಿದ್ದು, ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಿ ಶೀಘ್ರವೇ ಒಂದು ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ಬಂಧುಗಳಿಗೆ ನಮಸ್ಕಾರಗಳು. ನಲವತ್ತೊಂಬತ್ತು ಹೋಗಿ ಐವತ್ತೊಂಬತ್ತು ಅಲೆಮಾರಿಗೆ ಆಗಿದೆ, ಅವರಿಗೆ ಸಹ ನಮಸ್ಕಾರಗಳು. ಈ ಹೋರಾಟ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ ಅಘೋರವಾಗಿ ಹದಿನೈದು ದಿನಗಳಾಯ್ತು. ನಮ್ಮ ಅಲೆಮಾರಿ ಜನಗಳು ಪ್ರತಿಯೊಂದು ಸಮಾಜ ಸಮುದಾಯದವರು ಎಷ್ಟು ಕಷ್ಟಪಟ್ಟು ಎಷ್ಟು ಸಂಕಟ ಪಡ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳುವುದೇನೆಂದರೆ, ನಾವು ಹೆಚ್ಚು ಪ್ರಮಾಣ ಮಟ್ಟಿಗೆ ಆಶೆಗೆ ಹೋಗಿಲ್ಲ. ನಾಗಮೋಹನ್ ದಾಸ್ ನಾಗಮೋಹನ್ ದಾಸ್ ಅಲೆಮಾರಿ ಜನಗಳಿಗೆ ಏನು ಒಳ ಮೀಸಲಾತಿ ಬಗ್ಗೆ ಒಂದು ಪರ್ಸೆಂಟ್ ನಮಗೆ ಬೇಡಿಕೆ ಇಟ್ಟಿದ್ದಾರೋ ಆ ಬೇಡಿಕೆ ಮಾತ್ರ ನಮಗೆ ಕೊಡಬೇಕು. ಇಲ್ಲದಿದ್ದಂದ್ರೆ ನಮ್ಮ ಅಲೆಮಾರಿ ಜನಗಳು ಕರ್ನಾಟಕದಲ್ಲಿ ತುಂಬಾ ಇದೆ. ಆ ಅಲೆಮಾರಿ ಜನಗಳಿಗೋದು ಅಯ್ಯುಣಿಸೋದು, ಕಣ್ಣೀರು ತರಿಸೋದು ಒಳ್ಳೇದಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ಶಾಲೆಗೆ ಬಿಟ್ಟು ಆ ಅವ್ರ ಸತಿಗೆ ಅವ್ರ ಮುಂದೆ ಭವಿಷ್ಯತೆ ಚೆನ್ನಾಗಿರಲ್ಲ ಅಂತೇಳಿ ಈ ಹೋರಾಟಕ್ಕೆ ಆ ಬಂದಿದ್ದಾರೆ. ಆ ಮುದುಕರಾಯ್ತು, ಹೆಣ್ಮಕ್ಳಾಯ್ತು, ವಯಸ್ಸಾದ ಯಜಮಾನ್ರಾಯ್ತು, ಈ ಹೋರಾಟ ಹದಿನೈದು ಹದಿನೈದು ದಿನದಿಂದ ಅಘೋರವಾಗಿ ನಡೆಸ್ತಿದ್ದಾರೆ. ಅದಕ್ಕೋಸ್ಕರವಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದಿಷ್ಟೇ, ನಮ್ಮ ಅಲೆಮಾರಿ ಜನಗಳ ಮೇಲೆ ಕರುಣೆ ತೋರಿ ನಮ್ಮ ಒಂದು ಪರ್ಸೆಂಟ್ ಮೀಸಲಾತಿ ನಮಗೆ ಕೊಟ್ಟಿದ್ರೆ ಸದಾ ಕಾಲ ನಿಮ್ಮಿಂದಿರ್ತೇವೆ. ಅದು ಮಾತ್ರ ಸಾಧ್ಯವಿಲ್ಲ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗಿ ಹೇಳ್ತಾ ಇದ್ನಿ, ಒಂದು ಮತ ಬೀಳೋದಿಲ್ಲ, ಒಂದು ಓಟು ಬೀಳೋದಿಲ್ಲ. ಇನ್ನ ಯಾವ ಕಾಲಕ್ಕೆ ಕಾಂಗ್ರೆಸ್ ಬರೋದೇ ಇಲ್ಲ. ಆದ್ರಿಂದ ಇನ್ನ ನಾಲ್ಕನೇ ತಾರೀಕಿಗೆ ಬೆಂಗಳೂರಲ್ಲಿ ಎಲ್ಲ ಅಲೆಮಾರಿ ಜನಗಳು ಐದ್ ಸಾವಿರ ಹತ್ತು ಸಾವಿರ ಆ ಅಲೆಮಾರಿ ಜನ ಕಲಿತಾರ. ಅವತ್ತಾದ್ರೂ ಅವರ ದಯಮಯ ಬಂದು ನಮ್ಮ ಅಲಿಗ ಅಲೆಮಾರಿ ಜನಗಳ ಮೇಲೆ ಕರುಣೆ ತೋರಿ ಒಂದು ಮೀಸಲಾತಿ ನಮ್ಮ ಅಲೆಮಾರಿ ಜನಗಳಿಗೆ ಕೊಡಬೇಕೆಂದು ನಮ್ಮೆಲ್ಲರ ಅಭಿಲಾಷ. ಈ ಹೋರಾಟ ಇಡೀ ಕರ್ನಾಟಕದಲ್ಲಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ, ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ, ಹೋಬಳಿಯಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ಇಷ್ಟು ಜನಗಳ ಮೇಲೆ ಅವರು ದಯ ತೋರ್ಲಿ ಅಂದ್ರೆ ಅವ್ರಿಗೊಂದು ಮನುಷ್ಯತ್ವ ಮಾನವತ್ವ ಇರಬೇಕು. ಅವರು ಯಾಕಂದ್ರೆ ದೊಡ್ಡ ವ್ಯಕ್ತಿಗಳಾಗಿವೆ, ಸಣ್ಣ ವ್ಯಕ್ತಿಗಳ ಮುಂದೆ ತರಿಸಿದ್ರೆ ಅಂತಂದ್ರೆ ಅವ್ರಿಗೊಂದು ದೇವರ ಆಶೀರ್ವಾದ ಇರ್ತೈತಿ. ಅಲೆಮಾರಿ ಜನಗಳು ಮಾತ್ರ ಅಯ್ಯೋ ಅನ್ಸೋದು ಒಳ್ಳೇದಲ್ಲ. ಅದಕ್ಕೋಸ್ಕರವಾಗಿ ನಮಗೆ ಒಂದು ಮೀಸಲಾತಿ ಮಾತ್ರ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು. ಜೈ ಭೀಮ್.
ನಮ್ಮ ಒಂದು ಹೋರಾಟ ಉದ್ದೇಶ ಏನಂತಂದ್ರೆ ಈ ಒನ್ ಪರ್ಸೆಂಟ್ ಮೀಸಲಾತಿ ಬಗ್ಗೆ. ಯಾಕಪ್ಪ ಅಂತಂದ್ರೆ ಈಗ ಸುಮಾರು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಏಳು ಸದಸ್ಯರ ಒಂದು ಪೀಠೆ ಯಾರು ಈ ಮೀಸಲಾತಿ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೋ ಅಂತ ಆ ಪರಿಶಿಷ್ಟ ಜಾತಿಯನ್ನ ಗುರುತಿಸಿ ಅವರಿಗೆ ಒಂದು ಮೊದಲನೇ ಪ್ರಾತಿನಿಧ್ಯ ಕೊಡಬೇಕು ಅಂತೇಳಿ ಒಂದು ಅವಕಾಶವನ್ನು ನೀಡಿದೆ. ಅದೇ ರೀತಿಯಾಗಿ ಮಾನ್ಯ ನಾಗಮೋಹನ್ ದಾಸ್, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ವರದಿಯನ್ನು ಮಾಡೋದಕ್ಕೆ ಸರ್ಕಾರ ಒಪ್ಪಿಸಿರುತ್ತೆ. ನಾಗಮೋಹನ್ ದಾಸ್ ಅವರು ಸುದೀರ್ಘವಾಗಿ ಆರು ತಿಂಗಳ ಅವರು ಇಡೀ ಕರ್ನಾಟಕದಾದ್ಯಂತ ಅವರು ಸರ್ವೆ ಮಾಡಿ ಯಾರ್ಯಾರು ಈ ಒಂದು ಪರಿಶಿಷ್ಟ ಜಾತಿ ಮೀಸಲಾತಿಯಲ್ಲಿ ಅಭಿವೃದ್ಧಿ ಹೊಂದಿದಾರೋ, ಯಾರು ಬಲಿಷ್ಠರಾಗಿರುತ್ತಾರೋ, ಯಾರು ಕನಿಷ್ಠರಾಗಿದ್ದಾರೋ ಆ ಒಂದು ನಿಟ್ಟನ್ನ ಮುಂದುವರ್ಸ್ಕೊಂಡು ಸರ್ವೆ ಮಾಡಿ ಒಂದು ಐದು ಗುಂಪುಗಳನ್ನ ಮಾಡ್ತಾರೆ. ಐದು ಗುಂಪುಗಳನ್ನ ಮಾಡಿ ಒಂದು ಬಲಗೈ ಆರು ಮತ್ತು ಎಡಗೈ ಆರು ಮತ್ತು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಒಂದು ಮತ್ತು ಲಂಬಾಣಿ, ಭೋವಿ, ಕೊರಚ, ಕುರುಮ ನಾಲ್ಕು ಮತ್ತು ನಮ್ಮ ನಲವತ್ತೊಂಬತ್ತು ಸಮುದಾಯಗಳಿಗೆ ಇನ್ನೂ ಹತ್ತು ಸಮುದಾಯಗಳನ್ನ ಸೇರಿಸಿ ಐವತ್ತೊಂಬತ್ತು ಸಮುದಾಯಗಳು ಅಂದ್ರೆ ನಾವು ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆ ಉಳ್ಳವರು. ಈ ಜನಸಂಖ್ಯೆ ಮೀಸಲಾತಿಯಿಂದ ತುಂಬಾ ವಂಚಿತರಾಗಿದ್ದಾರೆ. ಉದ್ಯೋಗದಲ್ಲಾಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ಅಭಿವೃದ್ಧಿಯಲ್ಲಿ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಇವರು ಮುಂದುವರೆದಿಲ್ಲ. ಇವರಿಗೆ ಪ್ರತ್ಯೇಕವಾಗಿ ಎ ಒನ್ ವರ್ಗದಲ್ಲಿ ಇವರಿಗೆ ಮೀಸಲಾತಿ ಕಲ್ಪಿಸಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರು ಎಲ್ಲಾ ಒಂದು ವರದಿಯನ್ನು ಶಿಫಾರಸ್ ಮಾಡಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಏಳನೇ ತಾರೀಕು ಮತ್ತು ಆ ಎಂಟನೇ ತಿಂಗಳ ಅವತ್ತು ಆ ಸರ್ಕಾರಕ್ಕೆ ವರದಿಯನ್ನು ಅವ್ರ ಕೈಯಲ್ಲಿ ಕೊಡ್ತಾರೆ.
ಹಾ, ಬನ್ನಿ ಬರ್ರಿ, ಈಶ್ವರ ಗುಡಿ ಹತ್ರ ಬರ್ರಿ, ಬರ್ರಿ ಈಶ್ವರ ಗುಡಿ ಬರ್ರಿ.
ಕೊಟ್ಟ ನಂತರ ಏನಾಗತ್ತೆ, ಹತ್ತೊಂಬತ್ತನೇ ತಾರೀಕಿನ ದಿವಸ ಅವತ್ತಿನ ದಿನ ಮಾನ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ಅವತ್ತೊಂದು ಕ್ಯಾಬಿನೆಟ್ ಅಂತೇಳಿ ರಚನೆ ಮಾಡುತ್ತೆ. ಆ ಕ್ಯಾಬಿನೆಟ್ ಅಲ್ಲಿ ಎಲ್ಲಾ ಮಂತ್ರಿಗಳು ಮತ್ತೆ ಎಂ ಎಲ್ ಎಗಳು ಕುಂತ್ಕೊಂಡು ಆ ದಿನದಲ್ಲಿ ಚರ್ಚೆ ಮಾಡಿ ಆವಾಗ ಈ ಮೀಸಲಾತಿ ಬಗ್ಗೆ ಒಂದು ಸ್ಥಾಪನೆ ಪ್ರತಿಸ್ಥಾಪನೆ ಮಾಡ್ತಾರೆ. ಮಾಡಿದ ನಂತರ ಏನಾಗತ್ತೆ, ಅಲ್ಲಿ ಕೆಲವರು ಮಿನಿಸ್ಟರ್ಗಳು ಬಲಡ್ಡಿ ಆದವರು, ಅವ್ರಿಗೆ ಯಾಕೆ ಒಂದು ಮೀಸಲಾತಿ ಪ್ರತ್ಯೇಕ ಕೊಡಬೇಕು, ಆ ಮೀಸಲಾತಿಯನ್ನ ಏನೀಗ ನಾವು ಏ ಇದು ಇದು ಈ ಈ ವರ್ಗದಲ್ಲಿ ಏನು ನಾಲ್ಕು ಪರ್ಸೆಂಟ್ ಅನ್ನು ಕೊಟ್ಟಿದಾರಲ್ಲ, ನಮ್ಮದ್ರಲ್ಲಿನೇ ಅದನ್ನ ಸೇರಿಸ್ಬಿಡಿ, ನಾವು ಅದನ್ನ ತಗೊಂಡು ಹೋಗ್ತೀವಿ ಅಂತೇಳಿ ಅವರು ಜೋಕಾಜುಲುಮೆ ಮಾಡಿ ಸಿದ್ದರಾಮಯ್ಯ ಅವರಿಗೆ ಬಹಳ ಒಂದು ಒತ್ತಡವನ್ನ ಏರಿ ಅದನ್ನ ಏನ್ ಮಾಡ್ತಾರೆ, ಆ ಮೀಸಲಾತಿಯನ್ನು ಅವ್ರು ಪಡ್ಕೊಳ್ತಾರೆ. ಅದಾದ ನಂತರ ಈಗ ನಾವು ಬಹಳ ಹಿಂದುಳಿದಂತ ಸಂಸ್ಥಾನ, ಇವತ್ತಿಗೂ ಗುಡಿ ಗುಂಡಾರ, ಆಳ ಪಾವಡಿ, ಆಳ ಚಾವಡಿ ಮತ್ತು ಎಲ್ಲೋ ಬಾಜಾರಗಳಲ್ಲಿ ಮತ್ತೊಬ್ಬರ ಜಾಗಗಳಲ್ಲಿ ಟೆಂಟ್ಗಳು ಹಾಕೊಂಡು ಗುಡಿಸಲುಗಳು ಹಾಕೊಂಡು ಇವತ್ತಿಗೂ ಭಿಕ್ಷೆ ಬೇಡ್ತಾನೆ ಇದ್ದಾರೆ. ಇವತ್ತಿಗೂ ಅವರು ಅಲೆದಾಡ್ತಾನೆ ಇದ್ದಾರೆ. ಯಾವುದೇ ಒಂದು ಶಿಕ್ಷಣದಲ್ಲಿ ವಂಚನೆ ಇವರು ಬಲಿಷ್ಠರಾಗಿಲ್ಲ, ಯಾವುದೇ ಒಂದು ಉದ್ಯೋಗದಲ್ಲಿ ಬಲಿಷ್ಠರಾಗಿಲ್ಲ. ಆದ್ರೂ ಕೂಡ ನಾವು ಇವತ್ತಿಗೂ ನಾವು ಅರ ಪ್ರದೇಶಗಳಾಗಿ ನಾವು ಇವತ್ತು ಹೋಗ್ತಾ ಇದೀವಿ. ಅದಕ್ಕೋಸ್ಕರವಾಗಿ ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಸುಮಾರು ನಾವು ಇಪ್ಪತ್ತಾರನೇ ತಾರೀಕಿನಿಂದ ನಾವು ಎಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಕನಿಷ್ಠ ಈಗ ಒಂದು ತಿಂಗಳ ಆಗ್ಲಿಕ್ಕೆ ಬಂತು, ಅಲ್ಲಿ ನಾವು ಇವತ್ತಿಗೂ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತಾನೆ ಇದೀವಿ. ಎರಡು ಸಾರಿ ಸಿದ್ದರಾಮಯ್ಯನವರು ನಮ್ಮ ಹಿರಿಯ ಮುಖಂಡರುಗಳನ್ನ ಕರೆಸಿ, ಇಲ್ಲ ನಿಮ್ಗೆ ಏನಾದ್ರೂ ಒಂದು ಪ್ಯಾಕೇಜ್ ಕೊಡ್ತೀವಿ, ನೀವು ಬೆಟ್ಟ ಹಾಕ್ಬಿಡಿ, ಅದ್ರಲ್ಲೇ ತಗೊಳ್ರಿ ಅಂತ ಹೇಳಿದ್ರಿ. ನೀವು ಪ್ಯಾಕೇಜ್ ಕೊಡ್ತೀರಿ, ನೀವಿರೋವರೆಗೆ ಪ್ಯಾಕೇಜ್ ಕೊಡ್ತೀರಿ, ನೀವು ಹೋದ ನಂತರ ಮತ್ತೊಬ್ರು ಬರ್ತಾರೆ, ಆ ಪ್ಯಾಕೇಜ್ ಅನ್ನ ಅವ್ರು ಕಸ್ಕೊಂಡು ಹೋಗ್ತಾರೆ. ಅದು ಎಷ್ಟು ದಿವಸ ನಾವು ನಮ್ಗೆ ಅನುಕೂಲ ಮಾಡಿ ಕೊಡ್ತ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ನೀವು ಪ್ಯಾಕೇಜ್ ಬೇಡ, ಸಾವಿರ ಕೋಟಿ ನಮಗೆ ಕೊಟ್ಟರು ನಮಗೆ ಬೇಡ, ನಮಗೇನು ಕಾನೂನಾತ್ಮಕವಾಗಿ ಕೊಟ್ಟಿದೆ ಅಲ್ಲ, ಆ ಕಾನೂನಾತ್ಮಕವಾಗಿ ಕೊಟ್ಟಿರ್ತಕ್ಕಂತ ಒಂದು ಮೀಸಲಾತಿ ನಮಗೆ ಭಿಕ್ಷೆ ಕೇಳ್ತಾ ಇದೀವಿ, ಅದು ನಿಮ್ಮನ್ನ ಕೇಳ್ತಾ ಇಲ್ಲ. ಕೋರ್ಟ್ ಕೊಟ್ಟಿರ್ತಕ್ಕಂಥದ್ದು ಏನೈತಲ್ಲ, ಆ ನ್ಯಾಯಾಲಯ ನಮಗೆ ಕೊಟ್ಟಿರ್ತಕ್ಕಂತ ಆ ಒಂದು ಮೀಸಲಾತಿಯನ್ನ ನಮಗೆ ಕೊಡ್ಬೇಕಂತೇಳಿ ಇವತ್ತು ಇಡೀ ರಾಜ್ಯಾದ್ಯಂತ ತಾಲೂಕು ಗ್ರಾಮಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಎಲ್ಲಾ ಕಡೆಯಿಂದನೂ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾನೆ ಇದೀವಿ. ಮುಂದೆ ಆದ್ರೂ ನಾವು ಪ್ರತಿಭಟನೆ ನಮಗೊಂದು ಮೀಸಲಾತಿ ಸಿಗೋವರೆಗೆ ನಾವು ಅದನ್ನ ಇವತ್ತು ಈ ಪ್ರತಿಭಟನೆಗಳನ್ನ ಇಲ್ಲಿಗೆ ನಿಲ್ಸಲ್ಲ, ಕೊನೆ ಮುಟ್ಟವರೆಗೂ ನಾವು ಮುಂದುವರಿಸ್ತೀವಿ. ಮೂವತ್ತೈದು ವರ್ಷಗಳಿಂದ ನಮ್ಮ ದಲಿತ ಸಹೋದರರು ಮೂವತ್ತೈದು ವರ್ಷಗಳಿಂದ ಅವರು ಇವತ್ತು ಹೋರಾಟ ಮಾಡ್ಕೊಂತ ಬಂದ್ರು ಕೂಡ ಬಲಿಷ್ಠರ ಕಡೆಯಿಂದ ಅವರು ಕೂಡ ಏನೋ ಒಂದು ಸೌಲಭ್ಯಗಳನ್ನ ತಗೊಳ್ಳಿಕ್ಕೆ ಆಗ್ಲಿಲ್ಲ. ಅಂತ ಒಂದು ಬಲವಾದಂತ ಸಮುದಾಯನೇ ಅವ್ರ ಕಡೆಯಿಂದ ಏನು ತಗೊಳ್ಳಕ್ಕಾಗಿಲ್ಲ. ಇವತ್ತು ನಮಗೆ ಇರ್ತಕ್ಕಂತ ಬರೇ ಒಂದಿಷ್ಟು ಸಣ್ಣ ಸಮುದಾಯಗಳು, ಈ ಸಣ್ಣ ಸಮುದಾಯಗಳು ನಿಮ್ಮ ಕಡೆಯಿಂದ ನಾವೇನು ನಾವು ಪಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ನಮಗೆ ಈಗ ನಮಗೆ ಏನು ಕಾನೂನು ಇರತಕ್ಕಂತ ಒಂದ್ ಪರ್ಸೆಂಟ್ ಮೀಸಲಾತಿ ನಮಗೆ ಕೊಟ್ಟೇ ತೀರ್ಬೇಕು. ನೀವು ಕೊಡದೇ ಇದ್ರೆ ನಾವು ನಮಗೆ ಸಿಗೋವರೆಗಿನ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಈ ಒಂದು ಹೋರಾಟದಲ್ಲಿ ನಾವು ಹೇಳಲಿಕ್ಕೆ ಒಂದು ಇಚ್ಛೆ ಪಡ್ತಾ ಇದೀವಿ. ಮುಂದೆ.